ನಮ್ಮ ಸ್ಟಾರ್ಗಳೆಲ್ಲ ಆ, ಏನು ಸ್ಟಾರ್ಗಳಿಗೆ ನಮ್ಮ ಜಿಲ್ಲೆನಲ್ಲಿ ಅಭಿಮಾನಿಗಳಿದ್ರೆ ನಮ್ಮೆಲ್ಲಾ ಸ್ಟಾರ್ಗಳು ನಿಮಗೆ ಫ್ಯಾನ್ಸ್ ಆಗಿ ಬದಲಾಗ್ಬಿಟ್ಟಿದ್ದಾರೆ. ಓ, ನಾವು ಇನ್ನ ಹೊಡಿತು ಲಾಟ್ರಿ ನಮ್ಗೆ ಇನ್ನ ಅಂತ ನಾವು ಖುಷಿ ಖುಷಿ. ಯಾವುದ್ರಲ್ಲಿ ಲಾಟ್ರಿ ಹೊಡಿಬೇಕಾಗಿತ್ತು ನನಗೆ? ನಿಮ್ಮ ಹಣದಲ್ಲಲ್ಲ, ನಿಮ್ಮ ಅಧಿಕಾರದಲ್ಲಲ್ಲ, ನಿಮ್ಮಲ್ಲಿ ಇನ್ಯಾವುದೋ ನಿಮ್ ಬೆನ್ನು ಕಟ್ಕೊಂಡು ಓಡಾಡಕ್ ನಾನು ರಾಕ್ಲೈನ್ ವೆಂಕಟೇಶ್ ಅಲ್ಲ. ನಮಗಂತ ಆಸಕ್ತಿಗಳು ಇಲ್ಲ. ಆದ್ರೆ ಆಸಕ್ತಿ ಇದ್ದಿದ್ದು ಯಾವ್ದು ನನಗೆ, ಈ ಯಾವ್ದೋ ಸ್ಮಾರ್ಟ್ ಸಿಟಿ ಅಂತ ಒಂದು ಪ್ರಾಜೆಕ್ಟ್ ಇತ್ತಲ್ಲ, ಅದು ಹಂಡ್ರೆಡ್ ಸಿಟೀಸ್ ನ ಸ್ಮಾರ್ಟ್ ಸಿಟೀಸ್ ಮಾಡೋದು ಅಂತ. ಯಾವ್ಯಾವ್ದೋ ಜಿಲ್ಲೆಗಳನ್ನೆಲ್ಲ ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಬೆಂಗಳೂರು ಹತ್ರದಲ್ಲಿರೋ ತುಮಕೂರು ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಮಂಡ್ಯನ ಈ ಸ್ಮಾರ್ಟ್ ಸಿಟಿ ವ್ಯಾಪ್ತಿಗೆ ತರಕ್ ಏನ್ ಬೇಕೋ ಇದ್ರದ್ದೇನಾದ್ರೂ ಪ್ಲಾನ್ ಮಾಡೋದು. ನಮ್ಮ ಸ್ಟಾರ್ಗಳೆಲ್ಲ ಆ, ಏನು ಸ್ಟಾರ್ಗಳಿಗೆ ನಮ್ಮ ಜಿಲ್ಲೆನಲ್ಲಿ ಅಭಿಮಾನಿಗಳಿದ್ರೆ ನಮ್ಮೆಲ್ಲಾ ಸ್ಟಾರ್ಗಳು ನಿಮಗೆ ಫ್ಯಾನ್ಸ್ ಆಗಿ ಬದಲಾಗ್ಬಿಟ್ಟಿದ್ದಾರೆ. ಓ, ನಾವು ಇನ್ನ ಹೊಡಿತು ಲಾಟ್ರಿ ನಮ್ಗೆ ಇನ್ನ ಅಂತ ನಾವು ಖುಷಿ ಖುಷಿ. ಯಾವುದ್ರಲ್ಲಿ ಲಾಟ್ರಿ ಹೊಡಿಬೇಕಾಗಿತ್ತು ನನಗೆ? ನಿಮ್ಮ ಹಣದಲ್ಲಲ್ಲ, ನಿಮ್ಮ ಅಧಿಕಾರದಲ್ಲಲ್ಲ, ನಿಮ್ಮಲ್ಲಿ ಇನ್ಯಾವುದೋ ನಿಮ್ ಬೆನ್ನು ಕಟ್ಕೊಂಡು ಓಡಾಡಕ್ ನಾನು ರಾಕ್ಲೈನ್ ವೆಂಕಟೇಶ್ ಅಲ್ಲ. ನಮಗಂತ ಆಸಕ್ತಿಗಳು ಇಲ್ಲ. ಆದ್ರೆ ಆಸಕ್ತಿ ಇದ್ದಿದ್ದು ಯಾವ್ದು ನನಗೆ, ಈ ಯಾವ್ದೋ ಸ್ಮಾರ್ಟ್ ಸಿಟಿ ಅಂತ ಒಂದು ಪ್ರಾಜೆಕ್ಟ್ ಇತ್ತಲ್ಲ, ಅದು ಹಂಡ್ರೆಡ್ ಸಿಟೀಸ್ ನ ಸ್ಮಾರ್ಟ್ ಸಿಟೀಸ್ ಮಾಡೋದು ಅಂತ. ಯಾವ್ಯಾವ್ದೋ ಜಿಲ್ಲೆಗಳನ್ನೆಲ್ಲ ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಬೆಂಗಳೂರು ಹತ್ರದಲ್ಲಿರೋ ತುಮಕೂರು ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಮಂಡ್ಯನ ಈ ಸ್ಮಾರ್ಟ್ ಸಿಟಿ ವ್ಯಾಪ್ತಿಗೆ ತರಕ್ ಏನ್ ಬೇಕೋ ಇದ್ರದ್ದೇನಾದ್ರೂ ಪ್ಲಾನ್ ಮಾಡೋದು.